ಇನ್ನು ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಘಟಪ್ರಭಾ ಉಕ್ಕಿ ಹರಿತಾ ಇದೆ. ಮಾಚಕನೂರು ಹೊಳೆಬಸವೇಶ್ವರ ದೇಗುಲಕ್ಕೆ ಜಲದಿಗ್ಬಂಧನ. ಬಾಗಲಕೋಟೆಯ ಮುಧೋಳ ತಾಲೂಕಿನ ಮಾಚಕನೂರು ಹೊಳೆಬಸವೇಶ್ವರ ದೇಗುಲದಲ್ಲಿ ಯಾರು ಅಡಿಯಷ್ಟು ನೀರು ನಿಂತುಬಿಟ್ಟಿದೆ. ಪ್ರವಾಹದ ಹಿನ್ನೆಲೆ ದೇವಸ್ಥಾನಕ್ಕೆ ಭಕ್ತರ ಪ್ರವೇಶ ಕೂಡ ನಿರ್ಬಂಧಿಸಲಾಗಿದೆ. ಹೀಗಾಗಿ ಹೊರಗಡೆಯೇ ಉತ್ಸವ ಮೂರ್ತಿಗೆ ಭಕ್ತರು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಮಾಚಕನೂರು ಮುಳುಗಡೆ ಹಂತಕ್ಕೆ ಮೂರಡಿ ಮಾತ್ರ ಬಾಕಿ ಇರೋದು. ಅತ್ತ ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಾಗ್ತಾ ಇರೋದ್ರಿಂದ ಇತ್ತ ನದಿ ಉಕ್ಕಿ ಹರಿತಾ ಇದೆ. ಹೊಳೆಬಸವೇಶ್ವರ ದೇಗುಲದ ದೃಶ್ಯ ನೋಡ್ತಾ ಇದ್ದೀವಿ, ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹಾಗೆ ಗದಗ ಜಿಲ್ಲೆಯಲ್ಲಂತೂ ರೈತರ ಬದುಕಿಗೆ ಮಳೆ ಬರೆ ಎಳೆದಿದೆ. ಧೋ ಅಂತ ಸುರಿದ ಮಳೆಗೆ ಹೆಸರು ಬೆಳೆ ನಾಶ ಆಗಿದೆ. ಜಮೀನಿನಲ್ಲಿ ಮೊಳಕೆಯೊಡ್ತಾ ಇದೆ ಹೆಸರು ಬೇಳೆ. ಸಾಲ ಮಾಡಿಕೊಂಡು ಹೆಸರು ಬೆಳೆ ಬೆಳೆದಿದ್ದಂತಹ ರೈತರು ಈಗ ಕಂಗಾಲಾಗಿದ್ದಾರೆ. ಗದಗ ತಾಲೂಕಿನ ಹೊಂಬಳ ಗ್ರಾಮಸ್ಥರು ಗೋಳಾಡ್ತಿದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದೀವಿ. ಬೆಳೆದ ಬೆಳೆ ಈ ರೀತಿಯಲ್ಲಿ ನೀರು ಪಾಲಾದ್ರೆ ಆ ರೈತರ ಪರಿಸ್ಥಿತಿ ಹೇಗಾಗಿರ್ಬೇಡ. ಹೀಗಾಗಿ ಸೂಕ್ತ ಪರಿಹಾರ ಕೊಡಿ ಅಂತ ಒತ್ತಾಯಿಸಿದ್ದಾರೆ.
ಈಗ ಬಂದಂಥ ಪೀಕನ್ನು ಕಟಿಂಗ್ ಮಾಡ್ಕೊಳಕ್ಕೆ ಮಳೆರಾಯ ಬರೋಬ್ಬರಿ ಒಂದು ತಿಂಗಳಾಯ್ತು. ಯಾವ ಮಳೆ ಯಾವ ಗಾಡಿನೂ ಬರಲ್ಲ. ಪೀಕ್ ಬಂದಂಥ ಪೀಕ್ ಎಲ್ಲ ಭೂಮಿ ಒಳಗೆ ಬೀಳಾಕತ್ತಾವು, ಉಬ್ಬಾಕತ್ತಾವು, ಮಳೆಗೆ ನಾಟಕತ್ತಾವು. ಹಿಂಗಾಗಿ ರೈತರಿಗೆ ಗೋಳು ಕೇಳೋರು ಯಾರೂ ಬಂದಿಲ್ಲ. ಈಗೇನ ಅಂತಾರಲ್ಲ, ಕ ಗಂಗಾಳದಾಗ ಅಣ್ಣ ಐತಿ, ಉಣ್ಲಿಕ್ಕೆ ನಮ್ಗೆ ಇದಿಲ್ಲ, ಅದು ಮಳೆರಾಯ ಬಿಡ್ತಾ ಇಲ್ಲ. ಒಟ್ಟು ರೈತರ ಗೋಳು ಕೇಳಬೇಕು, ರೈತರಿಗೆ ಪರಿಹಾರ ನೀಡಬೇಕು. ಇದೇ ಒಂದೇ ರೈತರ ಕಡೆಯಿದ್ರೆ ನಿಮ್ಗೆ ಕೇಳ್ಕೊಳ್ತಾ ಇರೋದು. ಈಗ ಬಂದಂಥ ಪೀಕನ್ನು ಕಟಿಂಗ್ ಮಾಡ್ಕೊಳಕ್ಕೆ ಮಳೆರಾಯ ಬರೋಬ್ಬರಿ ಒಂದು ತಿಂಗಳಾಯ್ತು. ಯಾವ ಮಳೆ ಯಾವ ಗಾಡಿನೂ ಬರಲ್ಲ. ಪೀಕ್ ಬಂದಂಥ ಪೀಕ್ ಎಲ್ಲ ಭೂಮಿ ಒಳಗೆ ಬೀಳಾಕತ್ತಾವು, ಉಬ್ಬಾಕತ್ತಾವು, ಮಳೆಗೆ ನಾಟಕತ್ತಾವು. ಹಿಂಗಾಗಿ ರೈತರಿಗೆ ಗೋಳು ಕೇಳೋರು ಯಾರೂ ಬಂದಿಲ್ಲ. ಈಗೇನ ಅಂತಾರಲ್ಲ, ಕ ಗಂಗಾಳದಾಗ ಅಣ್ಣ ಐತಿ, ಉಣ್ಲಿಕ್ಕೆ ನಮ್ಗೆ ಇದಿಲ್ಲ, ಅದು ಮಳೆರಾಯ ಬಿಡ್ತಾ ಇಲ್ಲ. ಒಟ್ಟು ರೈತರ ಗೋಳು ಕೇಳಬೇಕು, ರೈತರಿಗೆ ಪರಿಹಾರ ನೀಡಬೇಕು. ಇದೇ ಒಂದೇ ರೈತರ ಕಡೆಯಿದ್ರೆ ನಿಮ್ಗೆ ಕೇಳ್ಕೊಳ್ತಾ ಇರೋದು. ಈಗ ಬಂದಂಥ.
ಹೀಗೆ ನಿರಂತರವಾಗಿ ಮಳೆ ಅಬ್ಬರಿಸ್ತಾ ಇರೋದ್ರಿಂದ ಇವತ್ತು ಕೂಡ ಆರು ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ ಕೊಡಲಾಗಿದೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದ್ರೆ, ಬಾಗಲಕೋಟೆ ಜಿಲ್ಲೆಯಲ್ಲೂ ಅಷ್ಟೇ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಧಾರವಾಡ ಜಿಲ್ಲೆಯಲ್ಲೂ ಶಾಲಾ ಕಾಲೇಜುಗಳಿಗೆ ರಜೆ, ಹಾಗೆ ಹಾವೇರಿಯಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಯಾದಗಿರಿಯಲ್ಲೂ ಮಳೆ ಅಬ್ಬರಿಸ್ತಾ ಇರೋದ್ರಿಂದ ಅಂಗನವಾಡಿ ಸೇರಿದಂತೆ ಶಾಲೆಗಳಿಗೆ ರಜೆ ಕೊಟ್ಟಿದ್ರೆ, ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿಗೆ ರಜೆ ಘೋಷಣೆಯಾಗಿದೆ. ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು, ದಾಂಡೇಲಿ, ಜೋಯಿಡಾ, ಶಿರಸಿ ತಾಲೂಕಿನಲ್ಲಿ ರಜೆ ಘೋಷಿಸಿ ಆದೇಶ ಹೊರಡಿಸಲಾಗಿದೆ.